ಒಂಬತ್ತು ದಿನಗಳ ಹಬ್ಬವನ್ನು ಆಚರಿಸಲು ನವರಾತ್ರಿ ಆಚರಣೆಗಳು. ನವರಾತ್ರಿಯು ಅತ್ಯಂತ ಜನಪ್ರಿಯವಾದ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಹೆಚ್ಚಿನ ಉತ್ಸಾಹ ಮತ್ತು ಶಕ್ತಿಯಿಂದ ಆಚರಿಸಲಾಗುತ್ತದೆ. ನವರಾತ್ರಿ ಪೂಜೆಯನ್ನು ಭಾರತದಾದ್ಯಂತ ಭಕ್ತಿಯಿಂದ ಮಾಡಲಾಗುತ್ತದೆ. ನವರಾತ್ರಿ ಅಂದರೆ ಒಂಬತ್ತು ಮಂಗಳಕರ ರಾತ್ರಿಗಳು. ಇದು ಧಾರ್ಮಿಕ ಹಬ್ಬವಾಗಿದ್ದು, ಇದನ್ನು ದುರ್ಗಾದೇವಿಯನ್ನು ಗೌರವಿಸಲು ಮತ್ತು ಪ್ರಾರ್ಥಿಸಲು ಆಚರಿಸಲಾಗುತ್ತದೆ. ನವರಾತ್ರಿ ಪೂಜೆಯನ್ನು ಮನೆಯಲ್ಲಿಯೇ ಮಾಡಲು ಸುಲಭವಾದ ಕ್ರಮಗಳು. ದೇವತೆಯನ್ನು ಇರಿಸಿ, ಘಟಸ್ಥಾಪನೆ. ಮೊದಲನೆಯದಾಗಿ, ನೀವು ಮಾವು ದುರ್ಗಾ ಮೂರ್ತಿಯನ್ನು ಚೌಕಿಯ ಮೇಲೆ ಸ್ಥಾಪಿಸಬೇಕು ಮತ್ತು ಬಾರ್ಲಿಯನ್ನು ಬಿತ್ತಿದ ಮಣ್ಣಿನ ಕಥಾವಸ್ತುವನ್ನು ಅದರ ಹತ್ತಿರ ಇಡಬೇಕು. ಈ ಘಟಸ್ಥಾಪನವು ಸಂಪೂರ್ಣ ಪೂಜೆಯ ಪ್ರಾರಂಭವಾಗಿದೆ. ಕಲಾಶ್ ಅನ್ನು ಸ್ಥಾಪಿಸಿ. ನಂತರ, ನೀವು ಪವಿತ್ರ ನೀರನ್ನು, ಗಂಗಾಜಲ, ಸುರಿಯಬೇಕು ಮತ್ತು ಅದರ ಮೇಲೆ ಹೂವುಗಳು, ಮಾವಿನ ಎಲೆಗಳು ಮತ್ತು ನಾಣ್ಯಗಳನ್ನು ಹಾಕಬೇಕು. ಅದನ್ನು ಮುಚ್ಚಳದಿಂದ ಮುಚ್ಚಿ, ತದನಂತರ ಮೇಲೆ ಕಚ್ಚಾ ಅಕ್ಕಿ ಹಾಕಿ. ರೋಲಿಯಲ್ಲಿ ಕೆಂಪು ಬಟ್ಟೆ ಸುತ್ತಿದ ತೆಂಗಿನಕಾಯಿಯನ್ನು ಇರಿಸಿ. ದುರ್ಗಾದೇವಿಯ ಆರಾಧನೆ. ದುರ್ಗೆಯನ್ನು ಪೂಜಿಸುವ ಪ್ರಕ್ರಿಯೆಯು ದೇವತೆಯ ಮುಂದೆ ದೀಪವನ್ನು ಬೆಳಗಿಸುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಪಂಚೋಪಚಾರವನ್ನು ಬಳಸಿ ಕಲಶ ಅಥವಾ ಘಾಟ್ ಅನ್ನು ಪೂಜಿಸಿ. ಪಂಚೋಪಚಾರ ಎಂದರೆ ಐದು ವಸ್ತುಗಳಿಂದ ದೇವತೆಯನ್ನು ಪೂಜಿಸುವುದು. ಅವುಗಳೆಂದರೆ ಪರಿಮಳ, ಹೂವು, ದೀಪಕ, ಧೂಪದ್ರವ್ಯ ಮತ್ತು ನೈವೇದ್ಯ. ಚೌಕ್ ಅನ್ನು ಸ್ಥಾಪಿಸುವುದು. ಈ ಪ್ರಕ್ರಿಯೆಯಲ್ಲಿ ಇದು ದುರ್ಗಾ ದೇವಿಯನ್ನು ಆವಾಹನೆ ಮಾಡುವುದು. ನೀವು ಚೌಕಿಯ ಮೇಲೆ ರೋಲಿಯನ್ನು ಹರಡಬೇಕು ಮತ್ತು ಅದರ ಸುತ್ತಲೂ ಮತ್ತು ಸುತ್ತಲೂ ಮೋಲಿಯನ್ನು ಕಟ್ಟಬೇಕು. ನಂತರ ಚೌಕಿಯ ಮೇಲೆ ದುರ್ಗಾದೇವಿಯ ವಿಗ್ರಹವನ್ನು ಇರಿಸಿ. ಚೌಕ್ ಅನ್ನು ಸ್ಥಾಪಿಸುವುದು. ಈ ಪ್ರಕ್ರಿಯೆಯಲ್ಲಿ ಇದು ದುರ್ಗಾ ದೇವಿಯನ್ನು ಆವಾಹನೆ ಮಾಡುವುದು. ನೀವು ಚೌಕಿಯ ಮೇಲೆ ರೋಲಿಯನ್ನು ಹರಡಬೇಕು ಮತ್ತು ಅದರ ಸುತ್ತಲೂ ಮತ್ತು ಸುತ್ತಲೂ ಮೋಲಿಯನ್ನು ಕಟ್ಟಬೇಕು. ನಂತರ ಚೌಕಿಯ ಮೇಲೆ ದುರ್ಗಾದೇವಿಯ ವಿಗ್ರಹವನ್ನು ಇರಿಸಿ. ಆರತಿಯ ಪ್ರಕ್ರಿಯೆಯಲ್ಲಿ ನವರಾತ್ರಿಯ ಎಲ್ಲಾ ಅಲಂಕಾರ ಸಾಮಗ್ರಿಗಳೊಂದಿಗೆ ತಾಲಿಯನ್ನು ಅಲಂಕರಿಸಿ. ಒಂದರಲ್ಲಿ ಥಾಲಿ ಮತ್ತು ಇನ್ನೊಂದರಲ್ಲಿ ಗಂಟೆಯನ್ನು ಒಯ್ಯಿರಿ. ಆರತಿ ಹಾಡನ್ನು ಹಾಡಿ, ಘಂಟೆಗಳನ್ನು ಮೊಳಗಿಸಿ ಮತ್ತು ಮಾ ದುರ್ಗೆಯ ಆಶೀರ್ವಾದವನ್ನು ಪಡೆಯಿರಿ.